ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಅಣ್ಣಾವರ ವಂಶಕ್ಕೂ ನಮ್ಮ ದೊಡ್ಡಬಳ್ಳಾಪುರಕ್ಕೂ ಒಂದು ಅವಿನಾಭಾವ ಸಂಬಂಧವಿದೆ. ಅವರ ಮೊಮ್ಮಗ ಷಣ್ಮುಖ ಅವರು ಇತ್ತೀಚೆಗೆ ತಾನೇ ನಮ್ಮ ದೊಡ್ಡಬಳ್ಳಾಪುರದ ಯುವ ಪ್ರತಿಭೆಗಳ ಜಾನೇಮನ್ ಆಲ್ಬಮ್ ಬಿಡುಗಡೆ ಮಾಡಿ ಶುಭ ಹಾರೈಸಿದರು. ಆ ಒಂದು ನಿಟ್ಟಿನಲ್ಲಿ ಷಣ್ಮುಖ ಅವರನ್ನು ನಮ್ಮ ದೊಡ್ಡಬಳ್ಳಾಪುರದ ಬಗ್ಗೆ ಮಾತನಾಡಿಸಿದಾಗ,
ದೊಡ್ಡಬಳ್ಳಾಪುರಕ್ಕೂ ನಮಗೂ ಇದು ನಂಟು ಹೊಸ್ತಲ್ಲ. ನಿಮಗೆಲ್ಲ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಿರಿಯ ನಿರ್ಮಾಪಕರು ಕೆ ಸಿ ಎನ್ ಗೌಡರು ದೊಡ್ಡಬಳ್ಳಾಪುರದವರು. ಹಾಗೆ ಶ್ರೀ ಜಾಲಪ್ಪ ಅವ್ರಿಗೂ ನಮ್ಮ ಕುಟುಂಬಕ್ಕೂ ಭಾಳ ವರ್ಷದ ನಂಟಿದೆ, ಬಾಂಧವ್ಯ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಶ್ರೀ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ನಮಗೆ ಭಾಳ ಒಂದು ನಾವು ಪೂಜೆ ಮಾಡುವಂಥ ದೇವರು. ಮುಖ್ಯವಾಗಿ ನಮ್ಮ ತಂದೆ ಭಾಳ ಆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿನ ಭಾಳ ಅವರು ಪೂಜಿಸ್ತಾರೆ, ನಂಬಿದ್ದಾರೆ. ಅವಾಗವಾಗ ಬರ್ತಾನೆ ಇರ್ತಾರೆ, ನಾವೂ ಬರ್ತೀವಿ, ಆ ಸ್ವಾಮಿ ಆಶೀರ್ವಾದ ನಾವು ಪಡ್ಕೊಳ್ತೀವಿ. ಅಲ್ಲಿ ನಮಗೆ ನಮ್ಮ ಕುಟುಂಬಕ್ಕೆ ನಮ್ಮ ಸಂಬಂಧವರು ಅಷ್ಟೇ, ಮಿತ್ರರು ಅಷ್ಟೇ, ಫ್ರೆಂಡ್ಸು, ಭಾಳ ಒಳ್ಳೆ ಬಾಂಧವ್ಯ ಇದೆ ಸರ್ ನಮಗೆ ದೊಡ್ಡಬಳ್ಳಾಪುರ ಜೊತೆ. ಈಗಲೂ ನಮ್ಮ ತಾಯಿ ನೆನೆಸ್ಕೋತಾರೆ, ಬಂಗಾರದ ಪಂಜರ ಸಿನಿಮಾದ ಒಂದು ಆ ಜಾತ್ರೆಯನ್ನು ಅಲ್ಲೇ ಆ ಶೂಟಿಂಗ್ ಮಾಡಿದ್ದು ಅಂತ. ಆಗಿನ್ನೂ ದೇವಸ್ಥಾನ ಇನ್ನೂ ಭಾಳ ಸಣ್ಣದಾಗಿತ್ತು. ಆಮೇಲೆ ನಮ್ಮಮ್ಮ ಭಾಳ ಚಿಕ್ಕವರೇ ಆಗ, ಆದ್ರೂ ಅಲ್ಲಿನ ನೆನಪುಗಳನ್ನ ಅವರು ಈಗಲೂ ಮಾಡ್ಕೊಳ್ತಾರೆ. ಹಾಗಾಗಿ ದೊಡ್ಡಬಳ್ಳಾಪುರನ ನಾವು ಯಾವಾಗಲೂ ಮರೆಯಂಗೆ ಇಲ್ಲ. ನಾನು ಹೋದ ವಾರ ಬಂದಿದ್ದೆ, ಬಂದು ಪೂಜೆ ಮಾಡಿಸಿ ಹಾಗೆ ಆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮಾರನೇ ದಿನ ತೇರಿತ್ತು, ಆದರೆ ನಾನು ಹಿಂದಿನ ದಿನವೇ ಹೋಗಿದ್ದೆ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು ಭಾಳಷ್ಟು ಜನ ನಮ್ಮ ಮನೆಯ ನಮ್ಮ ಕುಟುಂಬದ ಅಭಿಮಾನಿಗಳನ್ನ ಎಲ್ಲ ಭೇಟಿ ಮಾಡಿ ಎಲ್ಲರೂ ನನಗೆ ತುಂಬ ಭರವಸೆ ಕೊಟ್ಟಿದ್ದಾರೆ ಸರ್, ಈ ಸಿನಿಮಾ ಚೆನ್ನಾಗಾಗಲಿ, ಚೆನ್ನಾಗಾಗುತ್ತೆ, ನಾವು ಯಾವಾಗಲೂ ನಿಮ್ಮ ಜೊತೆ ನಿಂತಿರ್ತೀವಿ ಅಂತ. ಆ ಪ್ರೀತಿ ಅಭಿಮಾನನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಿಮ್ಮ ದೊಡ್ಡ ಗುಣ ಇವತ್ತು ನೀವು ಬಂದು ಇಲ್ಲ ಸರ್, ನನ್ನ ನಮ್ಮ ಚಾನಲ್ನ ಮೂಲಕ ನಿಮ್ಮ ಸಿನಿಮಾಗೆ ನಮ್ಮ ಕೈಲಾದಷ್ಟು ನಾವು ಪ್ರಚಾರ ನಾವು ಮಾಡಿಕೊಡ್ತೀವಿ ಅಂಥೇಳಿ ನಮ್ಮ ಸಿನಿಮಾ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳೋ ಒಂದು ಅವಕಾಶ ನೀವು ಕೊಟ್ಟಿದ್ದಕ್ಕೆ ನಿಮ್ಮ ಚಾನಲ್ಗೆ ಧನ್ಯವಾದಗಳು ಸರ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.